ಮನೆ ತಳಿಗೆ ಹೇಳಿದ್ದೇನೆ ಎಲ್ಲ ಕೊಂಡು. ನೋಡಿ, ನಮ್ಮ ಮಿಂಟು ಎದ್ದದ್ದು ಇಷ್ಟು ತನಕ ಮಲಗಿತ್ತು. ವಾವ್, ಸೂಪರ್ ಕಲರ್ ಬಂದಿದೆ. vitha family ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ಮೇಲೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬಿಸಿಲು ಅಂದರೆ ತುಂಬಾ ಜೋರು ಬಿಸಿಲು. ಬೆಳಗ್ಗೆ ನನಗೆ ಏನು ವ್ಲಾಗ್ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ, ಬೇರೆಲ್ಲ ತುಂಬಾ ಕೆಲಸ ಇತ್ತು. ಹಾಗಾಗಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಧ್ಯಾಹ್ನ ಮೇಲೆ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮಧ್ಯಾಹ್ನ ಮೇಲೆ ಟೂ ತರ್ಟಿ ಆಗ್ತಾ ಬಂತು. ನಾನಿವಾಗ ತೋಟಕ್ಕೆ ಹೋಗಿ ಹುಲ್ಲು ತೆಗೆದು ರೆಡಿ ಮಾಡ್ತೇನೆ. ಜಾನ್ ಅವರು ಇವತ್ತಿಲ್ಲ, ಅವರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಅವರು ಬರುವಾಗ ಸ್ವಲ್ಪ ಲೇಟ್ ಆದೀತು. ಹಾಗೆ ನಾನು ಸ್ವಲ್ಪ ಹುಲ್ಲನ್ನು ಇವಾಗ ಕೊಯ್ದು ತಗೊಂಡು ಬರ್ತೇನೆ. ಜಾಸ್ತಿ ಆದರೆ ಅಲ್ಲೇ ಇಟ್ಟು ಬರ್ತೇನೆ, ಮತ್ತು ಜಾನ್ ಹೋಗಿ ತರ್ತಾರೆ. ಹಾಗೆ ದನಗಳಿಗೆ ಬೆಳಿಗ್ಗೆ ನಿನ್ನೆ ತಂದದ್ದು ಸ್ವಲ್ಪ ಇತ್ತು, ಅದನ್ನು ಹಾಕಿ ಆಯಿತು. ಹಾಗೆ ಅದು ತಿಂದು ಇವಾಗ ಏನಿಲ್ಲ, ಬೈ ಹುಲ್ಲಷ್ಟು ತಿನ್ನೋದಿಲ್ಲ. ಹಾಗಾಗಿ ಇವಾಗ ಬೇಗನೆ ತೋಟಕ್ಕೆ ಹೋಗಿ ಸ್ವಲ್ಪ ಹುಲ್ಲು ತಗೊಂಡು ಬರ್ತೇನೆ. ನೋಡಿ, ಒಂದು ಗೋಣಿ ಹುಲ್ಲು ಮಾಡಿಟ್ಟೆ, ಮತ್ತು ಸಾಯಂಕಾಲ ಬಂದು ಜಾನ್ ಕೊಂಡೋಗ್ತಾರೆ. ಇನ್ನು ನಾನು ಮನೆಗೆ ಹೋಗ್ತೇನೆ. ತೋಟಕ್ಕೆ ಹೋಗಿ ಒಂದು ಗೋಣಿ ಹುಲ್ಲು ಮಾಡಿಟ್ಟು ಬಂದೆ. ಇವಾಗ ತುಂಬಾ ಬಾಯಾರಿಕೆ ಆಗ್ತದೆ, ಸ್ವಲ್ಪ ಜ್ಯೂಸ್ ಮಾಡ್ತೇನೆ. ನೋಡಿ, ರೆಡಿ ಲೈಮ್ ಸಿರಪ್ ಇದೆ, ಜಸ್ಟ್ ಲೆಮನ್ಸ್ ಅಂತೇಳಿದೆ. ಇದು ಇವಾಗ ನೀರಿಗೆ ಹಾಕಿ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡಿ ಕುಡಿತೇನೆ. ಆವಾಗ ಸ್ವಲ್ಪ ಆಯಾಸ ಎಲ್ಲ ಹೋಗ್ತದೆ. ಇವಾಗ ಎಲ್ಲನೂ ರೆಡಿಯಾಗಿ ಸಿಗ್ತದೆ. ಈಗ ಹಣ ಒಂದಿದ್ರೆ ಸಾಕು, ಎಲ್ಲನೂ ರೆಡಿಯಾಗಿ ಸಿಗ್ತದೆ ನೋಡಿ. ಇವಾಗ ಲೈಮ್ ಸಿರಪ್ ಹಾಕಿ ಆಯಿತು. ಇನ್ನು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೇನೆ. ಲೈಮ್ ಜ್ಯೂಸ್ ರೆಡಿ ಆಯಿತು. ಚೆನ್ನಾಗಿದೆ. ನಾನು ಸ್ವಲ್ಪ ಸಿರಪ್ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಸಕ್ಕರೆ ಜಾಸ್ತಿ ಬೇಕಾಗ್ತದೆ. ಆದರೆ ನನಗೆ ಜಾಸ್ತಿ ಸಕ್ಕರೆ ಹಾಕಿ ಸಿಹಿಯಾಗಿ ಕುಡಿಲಿಕ್ಕೆ ಯಾವುದು ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ಸಪ್ಪೆನೇ ಮಾಡಿದ್ದೇನೆ. ಇನ್ನು ನನಗೆ ನೈಟಿಗೆ ಅಡುಗೆ ಎಲ್ಲ ಆಗಬೇಕು, ತುಂಬಾ ಕೆಲಸ ಇದೆ. ಹಾಗೆ ಜಾನ್ ಅವರು ಬರುವಾಗ ಸ್ವಲ್ಪ ಲೇಟ್ ಆದೀತು. ಇನ್ನು ಹಾಲು ಕರಿಬೇಕು, ಟೀ ಮಾಡಬೇಕು, ಹಾಲು ಕೊಂಡೋಗಿ ಕೊಡಬೇಕು, ತುಂಬಾ ಕೆಲಸ ಇದೆ. ಹಾಗೆ ಇವಾಗ ಮೊದಲಿಗೆ ಅನ್ನಕ್ಕೆ ಇಡ್ತೇನೆ. ನಾನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಿರಲಿಲ್ಲ.
ನಿನ್ನೆ ಮಾಡಿದ್ದೇ ಇತ್ತು. ಇವತ್ತು ನಾನು ಫುಲ್ ಮನೆ ಕ್ಲೀನ್ ಮಾಡಲಿಕ್ಕೆ ಹೋದೆ, ಹಾಗಾಗಿ ಬೆಳಗ್ಗೆ ಏನು ಮಾಡಲಿಕ್ಕೂ ಟೈಮ್ ಸಿಗಲಿಲ್ಲ. ಹಾಗೆ ಜಾನ್ ಇಲ್ಲ ಅಲ್ವಾ, ನಾನು ಮತ್ತು ಅತ್ತೆ ಮಾತ್ರ ಇರೋದರಿಂದ ಸ್ವಲ್ಪ ಸಾಕಾಯಿತು ನಮಗಿಬ್ಬರಿಗೆ. ಈಗ ರಾತ್ರಿಗೆಲ್ಲ ಇನ್ನು ಮಾಡಿ ಆಗಬೇಕು. ಹಾಗೆ ಇವಾಗ ಮೊದಲಿಗೆ ನಾನು ಒಲೆಗೆ ಬೆಂಕಿ ಮಾಡಿ ಅನ್ನ ಕೆಡ್ತೇನೆ, ಆಮೇಲೆ ಉಳಿದ ಕೆಲಸವನ್ನೆಲ್ಲ ಮಾಡ್ತೇನೆ. ಇವಾಗ ಕರು ಹಾಕಿ ಹದಿನೈದು ದಿವಸ ಆಯ್ತಷ್ಟೇ. ಹಾಗಾಗಿ ಇವಾಗ ಕರು ಹಾಕಿದ ಮೇಲೆ ದನಕ್ಕೆ ನಾವು ಮುಡ್ಡಿಯನ್ನು ಇಡ್ತೇವೆ ನೋಡಿ. ದನಕ್ಕೆ ಹಾಕಲಿಕ್ಕೆ ಅಂತ ಹೇಳಿ ಅಕ್ಕಿ ಸಿಗ್ತದೆ, ಸಣ್ಣ ತರಿ ತರಿ ಅಕ್ಕಿ, ಅದನ್ನು ಬೇಯಿಸಿ ದನಕ್ಕೆ ಹಾಕೋದು ನೋಡಿ. ಈ ಥರ ಇರ್ತದೆ. ನಮ್ಮ ಕಡೆ ಇದಕ್ಕೆ ಮಡ್ಡಿ ಅಂತ ಹೇಳ್ತೇವೆ. ಕೆಲವು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು ಇರ್ಬೋದು, ಬೇರೆ ಯಾವ ಹೆಸರು ನನಗೆ ಗೊತ್ತಿಲ್ಲ. ನಾವು ಮಡ್ಡಿ ಅಂತ ಹೇಳೋದು ನೋಡಿ. ಈ ಥರ ಚೆನ್ನಾಗಿ ಬೇಯಿಸಿ ಅದಕ್ಕೆ ಕೊಡೋದು. ಇದು ಕರು ಹಾಕಿ ಆದಮೇಲೆ ಸ್ವಲ್ಪ ಸಮಯ ಇದನ್ನು ಕೊಡ್ತೇವೆ, ಮತ್ತೆ ಕೊಡಲಿಕ್ಕಿಲ್ಲ, ಒಂದು ಒಂದು ತಿಂಗಳ ತನಕ ಕೊಡೋದಷ್ಟೇ. ಇವಾಗ ಇವಾಗ ಇದನ್ನು ದನಕ್ಕೆ ಕೊಡ್ತೇನೆ. ತಿನ್ನು. ಇವಾಗ ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟೆ. ಇನ್ನು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಇನ್ನು ಸ್ವಲ್ಪ ಹಾಳೆ ತಂದಿದೆ ತೋಟದಿಂದ ಬರುವಾಗ, ಅದನ್ನು ಇವಾಗ ಕಟ್ ಮಾಡಿ ದನಕ್ಕೆ ಹಾಕ್ತೇನೆ. ಯಾಕೆಂದರೆ ಹುಲ್ಲು ನಾನು ತರಲಿಲ್ಲ, ಹುಲ್ಲು ತೋಟದಲ್ಲೇ ಇದೆ. ಮತ್ತು ಸಾಯಂಕಾಲ ತರ್ತಾರೆ ಜೋನ್. ಹಾಗೆ ಇವಾಗ ಅದು ತಿಂತಾ ಇರಲಿ, ಹಾಲು ಕರೆಯುವ ತನಕ ತಿನ್ನಲಿ ಅಂತೇಳಿ ನಾನಿವಾಗ ಅದನ್ನು ಕಟ್ ಮಾಡಿ ಹಾಕ್ತೇನೆ. ಇವತ್ತು ಮೂರು ಮಾತ್ರ ಸಿಕ್ಕಿತ್ತು ನನಗೆ. ಆ ಹಾಳೆಯನ್ನೆಲ್ಲ ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡಿದೆ, ನಾರು ತೆಗೆದು. ಜಾಸ್ತಿ ಹಾಳೆ ಇದ್ದರೆ ಮಿಷಿನಲ್ಲಿ ಹಾಕ್ಬೋದು. ಇಲ್ಲಿ ಸ್ವಲ್ಪ ಸ್ವಲ್ಪ ಇತ್ತಲ್ವ, ಹಾಗೆ ನಾನು ಕತ್ತಿಯಲ್ಲೇ ಕಟ್ ಮಾಡಿದೆ. ಮಿಷಿನಲ್ಲಿ ಹಾಕಿದರೆ ಸಣ್ಣ ಸಣ್ಣ ತುಂಡಾಗಿ ಚೆನ್ನಾಗಿ ಬರ್ತದೆ. ಇದು ಸ್ವಲ್ಪ ಉದ್ದ ಉದ್ದ ಈ ಥರ ಮಾಡಿದ್ದೇನೆ. ಇವಾಗ ದನ ಕಾಯ್ತಾ ಉಂಟು, ದನಕ್ಕೆ ಇಡ್ತೇನೆ ತಿನ್ನಲಿ. ಹಾಲು ಕರೀಲಿಕ್ಕೆ ಇನ್ನೂ ಸ್ವಲ್ಪ ಹೊತ್ತಿದೆ, ಅಷ್ಟರ ತನಕ ಇದನ್ನು ತಿಂತಾ ಇರಲಿ. ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಹತ್ತು ನಿಮಿಷ ಇದೆ. ಇವಾಗ ಚಿಂಟುವಿಗೆ ಸ್ವಲ್ಪ ಹಿಂಡಿಯನ್ನು ಇಡ್ತೇನೆ, ಅದು ಬೊಬ್ಬೆ ಹಾಕ್ತಾ ಇದೆ. ಅದು ಹಿಂಡಿಯನ್ನು ಅದಕ್ಕೆ ಹಿಂಡಿಯನ್ನು ಇಟ್ಟಾದಮೇಲೆ ಇಲ್ಲಿ ದನಕ್ಕೆ ಕೂಡ ನಾನು ಹಿಂಡಿಯನ್ನಿಟ್ಟು ಹಾಲು ಕರೀತೇನೆ. ನೋಡಿ, ಕರುವಿಗೆ ಹಿಂಡಿಯನ್ನೆಲ್ಲ ಹಾಕಿ ರೆಡಿ ಮಾಡಿದೆ. ಇನ್ನು ಕರುವಿಗೆ ಇಡ್ತೇನೆ.
ಆಗದಿಂದ ಕರೀತಾ ಇದೆ ನನ್ನನ್ನು. ನೋಡಿ, ಇವಾಗ ಹಿಂಡಿಗೆ ಮಾಡೋದು ನೋಡಿ. ಚಿಂಟು ತಿನ್ನು. ಇವಾಗ ಅವಸರದಲ್ಲಿ ಹಿಂಡಿ ತಿಂತಾ ಇದೆ. ತಿಂದಾದ ಕೂಡಲೇ ಮತ್ತೆ ಬೊಬ್ಬೆ ಹಾಕ್ತದೆ, ಯಾಕೆಂದರೆ ನೀರಿಡಲಿಕ್ಕೆ. ತಿಂದಾದ ಕೂಡಲೇ ನೀರಿಡಬೇಕು. ಇನ್ನು ದನಕ್ಕೆ ಕೂಡ ಹಿಂಡಿಯನ್ನು ರೆಡಿ ಮಾಡಿ ಇಡ್ತೇನೆ. ಅಂದರೆ ಹಾಳೆ ತಿನ್ನಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಇದೆ, ರೆಡಿ ಮಾಡಿ ಇಡ್ತೇನೆ. ಮತ್ತು ಹಾಲು ಕರೆಯುವಾಗ ಹಿಂಡಿಯನ್ನಿಟ್ಟು ಹಾಲು ಕರೆಯುವುದು. ನಮ್ಮ ಮಿಂಟು ಎದ್ದದ್ದು ಇಷ್ಟು ತನಕ ಮಲಗಿತ್ತು, ಈಗ ಎದ್ದದ್ದು, ಈಗ ಎದ್ದದ್ದು. ಹ್ಞೂ, ನಮ್ಮ ಮಿಂಟು ಎದ್ದದ್ದು ಈಗ. ಏನಾ ಅಲ್ಲಿ ನೋಡು, ಅಲ್ಲಿ ನೋಡು ಮಿಂಟು, ಮಿಂಟು. ಗಂಟೆ ನಾಲ್ಕಾಗ್ತಾ ಬಂತು. ಇನ್ನು ನಾನು ಹಾಲು ಕರೀತೇನೆ. ಬಾಲ್ದಿ ಇಟ್ಕೊಂಡು ಬರ್ತೇನೆ, ಆಮೇಲೆ ಹಿಂಡಿಟ್ಟು ಹಾಲು ಕರೀತೇನೆ. ಇವಾಗ ನಂದು ಹಾಲು ಕರೆದಾಯಿತು. ಹಾಲು ಕರಿಯುವ ಕರೆದಾಗುವಷ್ಟೊತ್ತಿಗೆ ಜಾನ್ ಕೂಡ ಬಂದರು. ಇನ್ನು ಹಾಲನ್ನು ಜಾನ್ ಕೊಂಡೋಗ್ತಾರೆ. ಹಾಲನ್ನು ಕ್ಯಾನಲ್ಲೆಲ್ಲ ತುಂಬಿಸಿ ಆಯಿತು. ಇನ್ನು ಇವಾಗ ಜಾನ್ ಬಂದ್ರಲ್ವ, ಕೊಂಡೋಗುವ ಕೆಲಸ ಉಳೀತು. ಹಾಲನ್ನು ಜಾನ್ ಕೊಂಡೋಗ್ತಾರೆ. ಹಾಗೆ ನಾನಿವಾಗ ಟೀ ಮಾಡ್ತೇನೆ. ಇಲ್ಲಿ ಟೀ ರೆಡಿ ಆಯಿತು. ನಾನಿಲ್ಲಿ ಬ್ಲ್ಯಾಕ್ ಟೀ ರೆಡಿ ಮಾಡಿ ಟೀಗೆ ಸ್ನ್ಯಾಕ್ಸ್ ಕೂಡ ಮಾಡಿದ್ದೇನೆ, ನ್ಯೂರೋ ಮಾಡಿದ್ದೇನೆ. ಕಾಲೇಜಿಂದ ಬಂದಳು ಮನ್ವಿತಾ ಕೂಡ ಬೇಗ ಬಂದಳು. ಹಾಗೆ ಬಂದ ಕೂಡಲೇ ನೀರು ಕುಡಿತಾ ಇದ್ದಾಳೆ ಅವಸರದಲ್ಲಿ. ಇನ್ನು ಟೀ ಬೇಡ ಅಂತೆ. ಅನ್ನ ಆಯಿತು. ಹಾಗೆ ಇವಾಗ ಇನ್ನು ರಾತ್ರಿಗೆ ಒಂದು ಪನ್ನೀರ್ ಮಸಾಲ ಮಾಡ್ತೇನೆ. ಹಸಿ ಬಟಾಣಿ ಕೋಡು ಸಿಕ್ಕಿತ್ತು. ಇವಾಗ ಅಂಗಡಿಗೆ ಹೋಗಿ ಬಂದೆ, ಸ್ವಲ್ಪ ಟೊಮೆಟೊ ತರಲಿಕ್ಕಿತ್ತು. ಹಾಗಾಗಿ ಟೊಮೆಟೊ ತರಲಿಕ್ಕೆ ಹೋದಾಗ ಹಸಿ ಬಟಾಣಿ ಕೋಡು ಸಿಕ್ಕಿತ್ತು. ಹಾಗೆ ಪನ್ನೀರ್ ಹಾಗೂ ಈ ಬಟಾಣಿಯನ್ನು ಹಾಕಿ ನಾನೊಂದು ಮಸಾಲ ಮಾಡ್ತೇನೆ. ಸಿಂಪಲಾಗಿ ಮಾಡ್ತೇನೆ, ನನ್ನ ಸ್ಟೈಲಲ್ಲಿ ಮಾಡೋದು. ಯಾವುದು ಯೂಟ್ಯೂಬ್ ಎಲ್ಲ ನೋಡಿ ಮಾಡಿ ಮಾಡೋದಲ್ಲ. ನಾನು ನಾರ್ಮಲಾಗಿ ಯಾವುದಾದ್ರೂ ಅಡುಗೆ ಮಾಡುವಾಗ ಹೇಗೆ ಮಾಡ್ತೇನೆ ಹಾಗೆಯೇ ನಾನು ಮಾಡ್ತೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಮೇಲಿಂದ ಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮೊದಲಿಗೆ ಈ ಬಟಾಣಿ ಕೋಲ್ಡಿನಿಂದ ಬಟಾಣಿಯನ್ನು ತೆಗಿತೇನೆ. ನೋಡಿ, ಎಷ್ಟು ಬಟಾಣಿ ಬೀಜ ಸಿಕ್ಕಿತು, ಹಸಿ ಬಟಾಣಿ. ಇವಾಗ ಬೇಗನೆ ಒಂದು ಪದಾರ್ಥ ಮಾಡ್ತೇನೆ. ನೋಡಿ, ಪನ್ನೀರ್, ಇದು ಹೋಮ್ ಮೇಡ್ ಪನ್ನೀರ್, ನಾನೇ ಮನೆಯಲ್ಲಿ ಮಾಡಿದ್ದು. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ರೆಡಿ ಮಾಡ್ತೇನೆ. ಆಮೇಲೆ ನೀರುಳ್ಳಿ ಹಾಗೂ ಉಳಿದ ಎಲ್ಲವನ್ನು ಫ್ರೈ ಮಾಡಿ ಬೇಗನೆ ಒಂದು ಮಸಾಲೆ ಮಾಡ್ತೇನೆ. ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಸ್ವಲ್ಪ ಗೋಡಂಬಿಯನ್ನು ಹಾಕ್ತೇನೆ. ಇಲ್ಲಿ ಕಾಯಿ ತುರಿಯನ್ನು ಹಾಕೋದಿಲ್ಲ, ಹಾಗಾಗಿ ಗೋಡೆ ಗೋಡಂಬಿಯನ್ನು ಹಾಕಿದ್ದೇನೆ. ಹಾಗೆಯೇ ಎರಡು ದೊಡ್ಡ ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ. ಇವಾಗ ಇದನ್ನು ಪೇಸ್ಟ್ ಮಾಡ್ತೇನೆ. ಬಿಸಿ ಆಯಿತು, ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಪನ್ನೀರನ್ನು ಫ್ರೈ ಮಾಡಬೇಕು. ನೋಡಿ, ಇವಾಗ ಎಣ್ಣೆಗೆ ಪನ್ನೀರ್ ಹಾ ಪನ್ನೀರ್ ಹಾಕಿ ಫ್ರೈ ಮಾಡ್ತೇನೆ. ಇವಾಗ ಪನ್ನೀರ್ ಫ್ರೈ ಆಯಿತು, ಇದನ್ನು ನಾನು ತೆಗಿತೇನೆ. ಇವಾಗ ಇದೇ ಪ್ಯಾನಿಗೆ ನೀರುಳ್ಳಿಯನ್ನು ಹಾಕ್ತೇನೆ. ನೀರುಳ್ಳಿ ಫ್ರೈ ಮಾಡ್ತಾ ಇದ್ದ ಹಾಗೆ ಟೊಮೆಟೊವನ್ನು ನಾನು ಗ್ರೈಂಡ್ ಮಾಡಿ ತಂದೆ. ಇವಾಗ ನೀರುಳ್ಳಿ ಕೂಡ ಫ್ರೈ ಆಗ್ತಾ ಬಂತು. ನೀರುಳ್ಳಿಗೆ ಇವಾಗ ಮೆಣಸಿನ ಹುಡಿಯನ್ನು ಹಾಕ್ತೇನೆ. ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ. ಸ್ವಲ್ಪ ಅರಸಿನ ಹಾಕ್ತೇನೆ. ಇದನ್ನು ಕೂಡ ಇವಾಗ ನೀರುಳ್ಳಿಯ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಬಟಾಣಿಯನ್ನು ಹಾಕಿ ಅದನ್ನು ನಾನು ಬೇಯಿಸ್ತೇನೆ. ಇದನ್ನು ಕೂಡ ಇವಾಗ ನೀರುಳ್ಳಿಯ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಬಟಾಣಿಯನ್ನು ಹಾಕಿ ಅದನ್ನು ನಾನು ಬೇಯಿಸ್ತೇನೆ. ಇವಾಗ ಸ್ವಲ್ಪ ಬಟಾಣಿಯನ್ನು ಹಾಕ್ತೇನೆ. ಇದು ಬೇಗನೆ ಬೇಯ್ತದೆ. ಇದಕ್ಕೆ ಈಗ ಈ ಬಟಾಣಿ ಬೇಯುವಷ್ಟು ನಾನು ಇದಕ್ಕೆ ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇವಾಗ ಈ ಬಟಾಣಿ ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ಇದು ಬಟಾಣಿ ಕೂಡ ಬೆಂದಿತ್ತು. ಇದು ಬಟಾಣಿ ಬೇಗನೆ ಬೇಯ್ತದೆ, ಹಸಿ ಬಟಾಣಿ ಅಲ್ವಾ, ಜಾಸ್ತಿ ಟೈಮ್ ಇದಕ್ಕೆ ಬೇಡ. ಈಗ ನಾನು ಈಗ ನಾನು ಟೊಮೆಟೊ ಪೇಸ್ಟನ್ನು ಹಾಕಿದೆ. ವಾವ್, ಸೂಪರ್ ಕಲರ್ ಬಂದಿದೆ. ಇವಾಗ ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಪನ್ನೀರನ್ನು ಹಾಕ್ತೇನೆ. ಈ ಪನ್ನೀರಿಗೆ ಉಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ಳಿ. ಸ್ಪೆಷಲ್ ಮಟರ್ ಪನ್ನೀರ್ ರೆಡಿ ಆಯಿತು. ಸಿಂಪಲಾಗಿ ಮಾಡಿದ್ದೇನೆ, ಬೇಗನೆ ಆಗಬೇಕಿತ್ತು ಮಾಡಿ, ಹಾಗಾಗಿ ಸಿಂಪಲಾಗಿ ಮಾಡಿದೆ. ಇವಾಗ ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೇನೆ.
ಗಂಟೆ ಆರೂವರೆ ಆಗ್ತಾ ಬಂತು. ಆರೂವರೆ ಆಗುವಾಗ ನಂದು ಇವತ್ತಿನ ಪದಾರ್ಥ ಕೂಡ ರೆಡಿ ಆಯಿತು. ಹಾಗೆ ಇವಾಗ ಪಾತ್ರೆ ತೊಳಿಲಿಕ್ಕೆಲ್ಲ ಮನೆ ತಳಿಗೆ ಹೇಳಿದ್ದೇನೆ, ಎಲ್ಲ ಕೊಂಡೋಗ್ತಾ ಇದ್ದಾಳೆ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.